ಸರಿಸುಮಾರು ಆರು ತಿಂಗಳಾಯಿತು ಕನ್ನಡ ಚಿತ್ರರಂಗದಲ್ಲಿ ಒಂದು ದೊಡ್ಡ ಗೆಲುವು ತಂದುಕೊಡೋ ಯಾವ ಸಿನಿಮಾನೂ ಬಂದಿಲ್ಲ. ಆದರೆ ಇದೀಗ ಪ್ರೇಕ್ಷಕರು ಮತ್ತು ಥಿಯೇಟರ್ ಮಾಲೀಕರು ಖುಷಿ ಪಡುವಂಥ ಒಂದು ಸಿನಿಮಾ ಬಂದಿದೆ. ಅದು ಯಾವುದು ಅಂದರೆ ಸು ಫ್ರಮ್ ಸೋ. ಸಿನಿಮಾ ಪ್ರಚಾರಕ್ಕಾಗಿ ಯಾವುದೇ ಗಿಮಿಕ್ಗಳಿಲ್ಲ, ತಾಯಿ ಮಾತೆ ಈ ಸಿನಿಮಾದ ಪ್ರಚಾರ ಆಗಿತ್ತು. ಪ್ರೀಮಿಯರ್ ಶೋನ ಜನ ತುಂಬ ಇಷ್ಟಪಟ್ಟಿದ್ರು. ನಿಜ ಹೇಳಬೇಕು ಅಂದರೆ ನಮಗೂ ಸಹ ಟಿಕೆಟ್ ಸಿಕ್ಕಿದ್ದು ಇವತ್ತು. ನಾವಿವತ್ತು ಸಿನಿಮಾ ನೋಡ್ಕೊಂಬಂದ್ವಿ. ಬನ್ನಿ, ಸಿನಿಮಾ ಹೇಗಿದೆ ಅಂತ ನಿಮ್ಮ ಜೊತೆ ಹಂಚ್ಕೋತೀವಿ. ಇದು ಸಿನಿಮಾ ವಿಮರ್ಶೆ ನಾವು ಕಂಡಂತೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ಸಿನಿಮಾ ಕನ್ನಡ ಚಿತ್ರರಂಗಕ್ಕೆ ಒಂದು ದೊಡ್ಡ ಬೂಸ್ಟರ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ತುಂಬ ದಿನಗಳ ಬಳಿಕ ಔಟ್ ಆ್ಯಂಡ್ ಔಟ್ ಕಾಮಿಡಿ ಸಿನಿಮಾನ ನಾನು ನೋಡ್ತಾ ಇದ್ದೀನಿ. ನಿಜ ಹೇಳಬೇಕು ಅಂದರೆ ನಕ್ಕು ನಕ್ಕು ಹೊಟ್ಟೆ ಎಲ್ಲ ಹುಣ್ಣಾಗಿತ್ತು. ಪ್ರತಿಯೊಂದು ಪಾತ್ರನೂ ಇಲ್ಲಿ ನಿಮ್ಮನ್ನು ನಗಿಸ್ತಾ ಹೋಗುತ್ತೆ ಮತ್ತು ತುಂಬ ಹತ್ತಿರ ಆಗ್ತಾ ಹೋಗುತ್ತೆ. ರಾಜ್ ಬಿ ಶೆಟ್ಟಿಯವರು ನಿರ್ಮಾಣ ಮಾಡಿದ್ದ ಈ ಸಿನಿಮಾ ಸಖತ್ತಾಗಿ ಮೂಡಿ ಬಂದಿದೆ. ಒಳ್ಳೆ ಸಿನಿಮಾಗೆ ಪ್ರೇಕ್ಷಕರು ಯಾವತ್ತೂ ಕೈ ಬಿಡಲ್ಲ ಅನ್ನೋದಕ್ಕೆ ಈ ಸಿನಿಮಾನೇ ಮತ್ತೊಂದು ಸಾಕ್ಷಿಯಾಗಿ ನಿಂತಿದೆ. ನನಗೆ ಗೊತ್ತಿರೋ ಹಾಗೆ ಐವತ್ತು ಶೋನಿಂದ ಶುರುವಾದ ಈ ಸಿನಿಮಾ ಈಗ ಇನ್ನೂರಕ್ಕೂ ಹೆಚ್ಚು ಥಿಯೇಟರ್ಗಳಲ್ಲಿ ಶೋವನ್ನು ಕಾಣ್ತಾ ಇದೆ ಅಂದರೆ ಅದು ಪ್ರಶಂಸನೀಯ ಸರಿ. ಇದು ಪೂರ್ಣ ಪ್ರಮಾಣದ ಕರಾವಳಿಯ ಹಿನ್ನೆಲೆ ಇರುವ ಸಿನಿಮಾ. ಮಂಗಳೂರು ಕನ್ನಡ, ಅಲ್ಲಿನ ಪರಿಸರ, ಇದನ್ನೆಲ್ಲ ತಗೊಂಡು ಒಂದು ಅದ್ಭುತವಾಗಿ ಸುಂದರವಾಗಿ ಒಂದು ಚಿತ್ರಣ ಹೇಗೆ ತೆಗಿಬೋದು ಅಂತ ಈ ಸಿನಿಮಾದಲ್ಲಿ ತುಂಬಿನಾಡವರು ತೋರಿಸ್ಕೊಟ್ಟಿದ್ದಾರೆ. ಒಂದು ಊರು, ಅಲ್ಲಿ ಒಂದಿಷ್ಟು ಮಂದಿ, ಅಲ್ಲೊಬ್ಬ ರವಿಯಣ್ಣ. ಏನೇ ಸಮಸ್ಯೆ ಬಂದರೂ ರವಿಯಣ್ಣ ಇರ್ತಾರೆ ಎಂಬ ಧೈರ್ಯ. ಇಂತಹ ಸಮಯದಲ್ಲಿ ಎದುರಾಗುವ ಒಂದು ಸಮಸ್ಯೆ, ಅದನ್ನು ಬಗೆಹರಿಸಲು ಊರ ಮಂದಿಯ ಸಭೆ. ಪ್ರತಿ ಸನ್ನಿವೇಶದಲ್ಲೂ ಕಾಮಿಡಿ. ಈ ಸಿನಿಮಾದಲ್ಲಿ ಇರೋದು ಪ್ರತಿಯೊಂದು ಕಾಮಿಡಿನೂ ಸಿಚುವೇಶನಲ್ ಕಾಮಿಡಿ. ಯಾವುದೂ ಕಾಮಿಡಿಗೆ ಬೇಕಂತ ಯಾವುದೂ ಇಲ್ಲಿ ತಂದಿಟ್ಟಿಲ್ಲ. ನೀವು ಈ ಸಿನಿಮಾ ನೋಡ್ತಾ ಇದ್ರೆ ಮಂಗಳೂರಿಗೆ ಒಂದು ಜಾಲಿ ರೈಡ್ ಹೋಗಿ ಬಂತದಾಗತ್ತೆ. ಈ ಸಿನಿಮಾ ಅಷ್ಟು ನೈಜವಾಗಿ ಮೂಡಿ ಬಂದಿದೆ. ಕಾಮಿಡಿಯ ಕಥೆಯಾಗಿ ಆರಂಭವಾಗ ಈ ಸಿನಿಮಾ ಮುಂದೆ ನೆಮ್ಮದಿಯ ಭಾವದೊಂದಿಗೆ ಕೊನೆಯಾಗುತ್ತೆ. ಇದೇ ಈ ಸಿನಿಮಾದ ಪ್ಲಸ್ ಪಾಯಿಂಟ್ ಅಂದರೆ ತಪ್ಪಾಗಲ್ಲ. ಇಲ್ಲಿ ಈ ಸಿಚುವೇಶನಲ್ ಕಾಮಿಡಿನ ಬ್ಲೆಂಡ್ ಮಾಡಿದ ರೀತಿ ನನಗೆ ತುಂಬ ಇಷ್ಟ ಆಯಿತು. ಈ ಸಿನಿಮಾದಲ್ಲಿ ಯಾವ ಸ್ಟಾರ್ಗಳು ಇಲ್ಲ, ವಿಲನ್ಗಳಿಲ್ಲ, ಕಲರ್ಫುಲ್ ಸೆಟ್ ಇಲ್ಲ, ಅಬ್ಬರದ ಕಾಸ್ಟ್ಯೂಮ್ಗಳಿಲ್ಲ. ಇಲ್ಲಿ ಎಲ್ಲವೂ ನೈಜವಾಗಿ ಚಿತ್ರಣ ಮಾಡಿದ್ದಾರೆ. ಇಲ್ಲಿ ನಟನೆ ಮಾಡುವ ಪ್ರತಿಯೊಂದು ಕಲಾವಿದರು ರಂಗಭೂಮಿ ಕಲಾವಿದರು. ಸಿನಿಮಾಗಳಲ್ಲಿ ಜಾಸ್ತಿ ಮಾಡದೇ ಇದ್ರೂ ಕೂಡ ನಾಟಕಗಳಲ್ಲಿ ತುಂಬಾ ಫೇಮಸ್ ಆದ ನಟರು ಇವರು. ಈ ಸಿನಿಮಾದಲ್ಲಿ ಸಸ್ಪೆನ್ಸ್ ಕೂಡ ಇದೆ. ಇದನ್ನು ನೀವು ಸಿನಿಮಾ ಥಿಯೇಟ್ರಲ್ಲೇ ನೋಡಿದ್ರೆ ಚಂದ ಅನಿಸುತ್ತೆ. ಈ ಸಿನಿಮಾದ ಬಗ್ಗೆ ನಾನು ಎಷ್ಟು ಹೇಳಿದರೂ ಕಡಿಮೆನೆ. ನೀವು ಒಂದ್ಸಲ ಹೋಗಿ ಸಿನಿಮಾ ನೋಡ್ಕೊಂಬನ್ನಿ, ಆಗ ನಿಮಗೆ ಅರ್ಥ ಆಗುತ್ತೆ. ಎಕ್ಸ್ಪೆಕ್ಟೇಷನ್ ಏನೂ ಇಟ್ಕೊಂಡು ಹೋಗಬೇಡಿ, ಸುಮ್ಮನೆ ಸಿನಿಮಾದಲ್ಲಿ ಕೂತ್ಕೊಳ್ಳಿ, ಸಿನಿಮಾನೇ ನಿಮ್ಮನ್ನು ನಗಿಸುತ್ತೆ. ಸಿನಿಮಾ ಮುಗ್ದು ಹೊರಗೆ ಬರಬೇಕಾದ್ರೆ ನಿಮ್ಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕುತ್ತೆ. ಈ ಸ್ಯಾಟಿಸ್ಫ್ಯಾಕ್ಷನ್ನೇ ಪ್ರತಿಯೊಬ್ಬ ಪ್ರೇಕ್ಷಕರು ಸಿನಿಮಾ ನೋಡಿದ ಮೇಲೆ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದು. ನನಗಂತೂ ಸಿನಿಮಾ ನೋಡಿ ನಕ್ಕು ನಕ್ಕು ಸಾಕಾಯಿತು. ಸಿನಿಮಾ ನೋಡಿದ ಮೇಲೆ ನಾನು ಹೇಳೋದಿಷ್ಟೇ, ನಮಗನ್ನಿಸ್ದಾಗೆ ಈ ವರ್ಷದ ಒಂದು ಬೆಸ್ಟ್ ಕಾಮಿಡಿ ಸಿನಿಮಾ ಅಂದರೆ ತಪ್ಪಾಗಲ್ಲ. ಈ ಸಿನಿಮಾ ಈಗಾಗಲೇ ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗಿದೆ. ದಯವಿಟ್ಟು ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಹೋಗಿ ನೋಡಿ. ಸಿಗೋಣ ಮುಂದಿನ ವಿಮರ್ಶೆಯಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ವಿಶ್ವರೂಪ. ಮಾಹಿತಿ ಮತ್ತು ಮನೋರಂಜನೆಗಾಗಿ ವಿಶ್ವರೂಪ ಯಾವಾಗಲೂ ತಯಾರಿರುತ್ತೆ.